ಎಲ್ಲರಿಗೂ ನನ್ನ ನಮಸ್ಕಾರಗಳು. ನನ್ನ ಹೆಸರು ಸುಧಾ ಭೀಷ್ಮಾಚಾರ್ ಅಂತ. ನಾನು ಬೆಂಗಳೂರಿನಿಂದ ಶ್ರೀ ಕಾಳಿಕಾದೇವಿ ವಿಶ್ವಕರ್ಮ ಮಹಿಳಾ ಮಂಡಳಿಯ ನನ್ನ ಎಲ್ಲ ಗೆಳತಿಯರಿಗೂ ದಸರಾ ಹಾಗೂ ವಿಜಯದಶಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಈ ನವರಾತ್ರಿಯ ಸಂದರ್ಭದಲ್ಲಿ ನಾನು ಒಂದು ದೇವಿಯ ಆರತಿ ಹಾಡನ್ನು ಹೇಳ್ತಾ ಇದ್ದೀನಿ. ಸರ್ವಮಂಗಳ ಮಾಂಗಲ್ಯೆ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ನಮಸ್ತೇಸ್ತು ಮಹಾಮಾಯೆ ಶ್ರೀಪೀಠೇಶ್ವರ ಪೂಜಿತೆ ಶಂಖಚಕ್ರ ಗದಾಹಸ್ತೆ ಮಹಾಲಕ್ಷ್ಮೀ ನಮೋಸ್ತುತೆ. ನಮಸ್ತೆ ಶರಣ್ಯೇ ಶಿವೇ ಸ್ವಾನುಕಂಪೆ ನಮಸ್ತೆ ಜಗದ್ವ್ಯಾಪಿಕೆ ವಿಶ್ವರೂಪೆ ನಮಸ್ತೆ ಜಗದೊಂದೇ ಪಾದಾರವಿಂದೆ ನಮಸ್ತೆ ಜಗತ್ಕಾರಣಿ ತ್ರಾಹಿ ದುರ್ಗೆ ತ್ರಾಹಿ ತ್ರಾಹಿ ತ್ರಾಹಿ. ಮುತ್ತು ಪಚ್ಚೆ ಕೆಂಪು ರತ್ನ ಹವಳದಾರತಿ ಮತ್ತೆ ಮತ್ತೆ ಬೆಳಗುವೆನ ವಜ್ರದಾರತಿ ವಜ್ರದಾರತಿ ನಿನಗೆ ವಜ್ರದಾರತಿ. ಮುತ್ತು ಪಚ್ಚೆ ಕೆಂಪು ರತ್ನ ಹವಳದಾರತಿ ಮತ್ತೆ ಮತ್ತೆ ಬೆಳಗುವೆನ ವಜ್ರದಾರತಿ ವಜ್ರದಾರತಿ ನಿನಗೆ ವಜ್ರದಾರತಿ ವಜ್ರದಾರತಿ ನಿನಗೆ ವಜ್ರದಾರತಿ. ಮುತ್ತಿನಂತೆ ಹೊಳೆಯುತಿಹ ಮುಕ್ತಿ ಪಥವ ತೋರುತಿಹ ಶಕ್ತಿ ನಿನಗೆ ಪಾಡುತ್ತಲೇ ಎತ್ತುವೆ ನಾನಾರತಿ. ಮುತ್ತಿನಂತೆ ಹೊಳೆಯುತಿಹ ಮುಕ್ತಿ ಪಥವ ತೋರುತಿಹ ಶಕ್ತಿ ನಿನಗೆ ಪಾಡುತ್ತಲೇ ಎತ್ತುವೆ ನಾನಾರತಿ. ಭುವನೇಶ್ವರಿ ಜಗದೀಶ್ವರಿ ಬನಶಂಕರಿ ನಿನಗೆ, ಭುವನೇಶ್ವರಿ ಜಗದೀಶ್ವರಿ ಬನಶಂಕರಿ ನಿನಗೆ ಭಕ್ತಿ ಪ್ರೇಮದಿಂದಲೇ ಬೆಳಗುವೆ ನಾನಾರತಿ, ಭಕ್ತಿ ಪ್ರೇಮದಿಂದಲೇ ಬೆಳಗುವೆ ನಾನಾರತಿ. ಮುತ್ತು ಪಚ್ಚೆ ಕೆಂಪು ರತ್ನ ಹವಳದಾರತಿ ಮತ್ತೆ ಮತ್ತೆ ಬೆಳಗುವೆ ನಾ ವಜ್ರದಾರತಿ ವಜ್ರದಾರತಿ ನಿನಗೆ ವಜ್ರದಾರತಿ ವಜ್ರದಾರತಿ ನಿನಗೆ ವಜ್ರದಾರತಿ. ದೇವಿ ಶಾರದಾಂಬೆಯ ಚರಣದಾಸಿ ವಂದಿಸುವೆ ಭವ್ಯ ದಿವ್ಯ ರೂಪಿಣಿ ರಾಜರಾಜೇಶ್ವರಿ. ದೇವಿ ಶಾರದಾಂಬೆಯ ಚರಣದಾಸಿ ವಂದಿಸುವೆ ಭವ್ಯ ದಿವ್ಯ ರೂಪಿಣಿ ರಾಜರಾಜೇಶ್ವರಿ. ಚಿತ್ತದಲ್ಲಿ ನೆಲೆಸಿರುವ ಚಿದ್ರೂಪಿಣಿ ನಿನಗೆ, ಚಿತ್ರದಲ್ಲಿ ನೆಲೆಸಿರುವ ಚಿದ್ರೂಪಿಣಿ ನಿನಗೆ, ಚಿನ್ನದ ಹರಿವಾಣದಲ್ಲಿ ಬೆಳಗುವೆ ನಾನಾರತಿ, ಚಿನ್ನದ ಹರಿವಾಣದಲ್ಲಿ ಬೆಳಗುವೆ ನಾನಾರತಿ. ಮುತ್ತು ಪಚ್ಚೆ ಕೆಂಪು ರತ್ನ ಹವಳದಾರತಿ, ಮತ್ತೆ ಮತ್ತೆ ಬೆಳಗುವೆ ನಾ ವಜ್ರದಾರತಿ, ವಜ್ರದಾರತಿ ನಿನಗೆ ವಜ್ರದಾರತಿ, ವಜ್ರದಾರತಿ ನಿನಗೆ ವಜ್ರದಾರತಿ. ಭೈರವಿ ಶಾಂಭವಿ ಜಾಹ್ನವಿ, ಭೈರವಿ ಶಾಂಭವಿ ಜಾಹ್ನವಿ, ನಿನಗೆ ಆತ್ಮಜ್ಯೋತಿಯಿಂದ ಬೆಳಗುವೆ ನಾನಾರತಿ, ನಿನಗೆ ಆತ್ಮಜ್ಯೋತಿಯಿಂದ ಬೆಳಗುವೆ ನಾನಾರತಿ. ಮುತ್ತು ಪಚ್ಚೆ ಕೆಂಪು ರತ್ನ ಹವಳದಾರತಿ, ಮತ್ತೆ ಮತ್ತೆ ಬೆಳಗುವೆ ನಾ ವಜ್ರದಾರತಿ, ವಜ್ರದಾರತಿ ನಿನಗೆ ವಜ್ರದಾರತಿ, ವಜ್ರದಾರತಿ ನಿನಗೆ ವಜ್ರದಾರತಿ, ವಜ್ರದಾರತಿ ನಿನಗೆ ವಜ್ರದಾರತಿ. ಧನ್ಯವಾದಗಳು.